ಮಂಡ್ಯ ತಾಲೂಕಿನ ಕೆರಗೋಡು ಹೋಬಳಿಯ ಸಿದ್ದೇಗೌಡನದೊಡ್ಡಿ ಗ್ರಾಮ ಸಂಪರ್ಕ ರಸ್ತೆ ಅಭಿವೃದ್ಧಿ ಹಾಗೂ ಕೆರಗೋಡು ಗ್ರಾಮದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕರಾದ ರವಿಕುಮಾರ್ ಗೌಡ ಗಣಿಗರವರು ಭೂಮಿ ಪೂಜೆ ನೆರವೇರಿಸಿದರು.
ಕೊಡ್ರಿ, ಎಲ್ಲರಿಗೂ ಸ್ವೀಟ್ ಕೊಡ್ರಿ. ಸ್ವೀಟ್ ಕೊಡ್ರಿ ಎಲ್ಲರಿಗೂ.
ಇದೇ ಸಂದರ್ಭದಲ್ಲಿ ಮನ್ಮುಲ್ ನಿರ್ದೇಶಕ ಉಮ್ಮಡಹಳ್ಳಿ ಶಿವಪ್ಪ ಹಾಗೂ ಸ್ಥಳೀಯ ಮುಖಂಡರು ಹಾಜರಿದ್ದರು.
ಸಿದ್ದೇಗೌಡನ ದೊಡ್ಡಿಲಿ ಒಂದು 50 ವರ್ಷದಿಂದ ಪಾಪ ರಸ್ತೆ ಆಗಿರಲಿಲ್ಲ. ಅಲ್ಲಿನ ಜನ ಭಾಳ ಕಷ್ಟಪಡ್ತಾಯಿದ್ದಾರೆ. ಅದಕ್ಕೆ SCPಯಿಂದ 1 ಕೋಟಿ ರೂಪಾಯಿಯನ್ನು ಹಾಕಿದ್ದೀವಿ. ಅರಸಮ್ಮನ ಗುಡಿ ದೇವಸ್ಥಾನದಿಂದ ಅದು 1 ಕಿಲೋಮೀಟ್ರ್ವರೆಗೂ ರಸ್ತೆ ಮತ್ತು 4 ಇದು ಬ್ರಿಡ್ಜ್, ಸಣ್ಣ ಸಣ್ಣ ಬ್ರಿಡ್ಜ್ಗಳನ್ನು ಮಾಡ್ತಾಯಿದ್ದೀವಿ. ಅದೇ ರೀತಿ ಕೆರಗೋಡು ಊರೊಳಗಡೆ SCP hostel ಇದೆ ಇಲ್ಲಿ. ಆ ಹಾಸ್ಟ್ಲು ರಸ್ತೆ ಸಾರ್ವಜನಿಕರಿಗೆ ಓಡಾಡೋಕ್ಕೆ ತೊಂದರೆ ಆಗ್ತಿತ್ತು. ಅದಕ್ಕೆ 50 ಲಕ್ಷ ಹಾಕಿದ್ದೀವಿ. ಒಟ್ಟು 1.5 ಕೋಟಿ ರೂಪಾಯಿಯಲ್ಲಿ ಕೆರಗೋಡು ವ್ಯಾಪ್ತಿಯಲ್ಲಿ ರಸ್ತೆ ಅಭಿವೃದ್ಧಿ ಶೀಘ್ರದಲ್ಲೇ ಮಾಡಿ ಸಾರ್ವಜನಿಕರ ಓಡಾಟಕ್ಕೆ ಅನುವನ್ನು ಮಾಡಿಕೊಡ್ತಾ ಇದ್ದೀವಿ. ಈಗ ನಿನ್ನೆ ತಾವರೆಕೆರೆ ಕೆರೆ ಅಭಿವೃದ್ಧಿಗೆ 5 ಕೋಟಿ ಹಾಕಿದ್ದೀನಿ. ಅದರದ್ದು ನಿನ್ನೆ ಅಪ್ರೂವಲ್ ಆಗಿದೆ, ಫೈನಾನ್ಸ್ ಅಪ್ರೂವಲು. ಶೀಘ್ರದಲ್ಲೇ ಟೆಂಡರ್ ಕರೆದು 14ನೇ ನಾಲೆ ಮತ್ತು ತಾವರೆಕೆರೆಯ ಅಭಿವೃದ್ಧಿಯನ್ನು 5 ಕೋಟಿ ರೂಪಾಯಿಯಲ್ಲಿ ಶೀಘ್ರದಲ್ಲೇ ಕೆರಗೋಡಲ್ಲಿ.
ತುಂಬ ದುರಸ್ತಾಗಿದೆ ಸ್ವಾಮಿ 14.
14ನೇ ನಾಲೆ ಮತ್ತು ಕೆರಗೋಡಿನ ಕೆರೆ ಅಭಿವೃದ್ಧಿಗೆ 5 ಕೋಟಿ ರೂಪಾಯಿಯಲ್ಲಿ ಶೀಘ್ರದಲ್ಲೇ ಅಭಿವೃದ್ಧಿಯನ್ನು ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ತೀವಿ. ನಮ್ಮ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಅವರು ಅಧಿಕಾರಕ್ಕೆ ಬಂದ ನಂತರ ಕೆರಗೋಡಿನಲ್ಲಿ ಸರಿಸುಮಾರು ಈಗಾಗಲೇ 8-9 ಕೋಟಿ ರೂಪಾಯಿ ಕೆಲಸ ಆಗಿದೆ. ಇತಿಹಾಸದಲ್ಲಿ ಯಾವತ್ತೂ ಕೂಡ ಅಷ್ಟು ದುಡ್ಡಿನ ಕೆಲಸ ಕೆರಗೋಡು ವ್ಯಾಪ್ತಿಯಲ್ಲಿ ಆಗಿರಲಿಲ್ಲ. ಒಂದು ವರ್ಷದಲ್ಲೇ ಈ ಮಟ್ಟದ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೀವಿ. ಇದೆಲ್ಲ ಸಾರ್ವಜನಿಕರಿಗೆ ಒಳ್ಳೇದಾಗಬೇಕು ಅನ್ನೋದು ನಮ್ಮ ಭಾವನೆ.
ಕೆರಗೋಡು ಸರ್ಕಲಲ್ಲಿ ಗಾಡಿಗಳ ಟ್ರಾಫಿಕ್ ಜಾಮ್ ಆಗ್ತದೆ.
ಪೊಲೀಸ್ನವ್ರಿಗೆ ಹೇಳ್ತೀನಿ, ಅದೆಲ್ಲ ಸಣ್ಣ ಪುಟ್ಟ. ಈ ಹಳ್ಳಿಗಳಲ್ಲಿ ನಾವು ನಗರ ಪ್ರದೇಶದಲ್ಲಿ ಮಾಡಿದ ಥರ ಮಾಡೋಕ್ಕಾಗಲ್ಲ. ನಗರ ಪ್ರದೇಶದಲ್ಲಿ ಟ್ರಾಫಿಕ್ ಇದೆ, ಹಳ್ಳಿಗಳಲ್ಲಿ ಒಬ್ಬೊಬ್ಬರು ಪುಟ್ಟ.
ಆ ಸರ್ಕಲ್
2 ನಿಮಿಷ, 2 ನಿಮಿಷ. ನೀನು ಹೊಟ್ಟೆ ಪಾಡಿಗೊಂದು ಅಂಗಡಿ ಇಟ್ಕೊಂಡಿರ್ತೀಯ, ಹೊಟ್ಟೆ ಪಾಡಿಗೊಂದು ಆಟ ಓಡಿಸ್ತಾ ಇರ್ತೀಯ, ಹೂವು ಕಟ್ತಾ ಇರ್ತಾರೆ, ಬೋಂಡ ಹಾಕ್ತಾ ಇರ್ತಾರೆ, ಬಜ್ಜಿ ಹಾಕ್ತಾ ಇರ್ತಾರೆ. ನೀವು ಸಿಟಿಯಲ್ಲಿ ರೋಡ್ ಬಿಡಿಸ್ದಂಗೆ ಹಳ್ಳಿಗಳಲ್ಲೂ ಬಿಡಿಸುವಂಥ ಬಡವರು ಹೊಟ್ಟೆ ಮೇಲೆ ಹೊಡೆಯೋಕ್ಕಾಗಲ್ಲ. ಯಾರೋ ಕೆಲವರು ಮಾತಾಡ್ತಾರೆ ಅನ್ನೋದಕ್ಕಾಗಲ್ಲ. ನಾವು ಬಡವ್ರನ್ನೂ ನೋಡಬೇಕು, ರಸ್ತೆನೂ ನೋಡಬೇಕು.
ಅಲ್ಲ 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 ಸಾರ್ವಜನಿಕರಿಗೆ ಅನುಕೂಲ
ಇದು ಹಳ್ಳಿ.
ಆದಷ್ಟು ಕಂಟ್ರೋಲ್ ಮಾಡಿ ಅಂತ ಕೇಳ್ತಾ ಇರೋದು, ಅವ್ರು ಎತ್ಸ್ಬೇಡಿ ಅಂತ ಹೇಳ್ತಾ ಕಂಟ್ರೋಲ್ ಮಾಡಿ ಒಂದು ಸ್ವಲ್ಪ.
ಅಲ್ಲ, ಇದು ಹಳ್ಳಿ. ಅದನ್ನು ಪಂಚಾಯತಿ ಅಧ್ಯಕ್ಷರು ಇದ್ದಾರೆ, ಪಂಚಾಯತಿ ಇದೆ, ಪೊಲೀಸ್ ಇದ್ದಾರೆ, ಅವ್ರು ನೋಡ್ತಾರೆ.